ತನ್ನ ಕ್ಷೇತ್ರದ ಮತದಾರರನ್ನು ಉದ್ದೇಶಿಸಿ ಸಾಮಾಜಿಕ ಜಾಲತಾಣದಲ್ಲಿ ಮಾತನಾಡಿರುವ ಸೂರಜ್ ಸೋನಿ, ಇನ್ನೆರಡು ದಿನದಲ್ಲಿ ರಾಜಕೀಯವಾಗಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವುದಾಗಿ ಹೇಳುವುದರ ಜೊತೆಗೆ ಜಿಲ್ಲೆಯ ಮುಖಂಡರು ನಿರಂತರ ಸಂಪರ್ಕದಲ್ಲಿದ್ದಾರೆ ಎಂದು ಹೇಳಿದ್ದಾರೆ. ಆದರೆ ಮುಂದೆ ಯಾವ ಪಕ್ಷಕ್ಕೆ ಸೇರುತ್ತೇನೆ ಎನ್ನುವ ಬಗ್ಗೆ ಎಲ್ಲಿಯೂ ಹೇಳಿಲ್ಲ. ಈ ವಿಚಾರಕ್ಕೆ ಸಂಬಂಧಿಸಿ ಅವರನ್ನು ಸಂಪರ್ಕ ಮಾಡಲಾಗಿದ್ದು, ತಾವು ಕಾಂಗ್ರೆಸ್ ಸೇರಲಿದ್ದೀರಿ ಎನ್ನುವ ಚರ್ಚೆಗಳು ಆರಂಭವಾಗಿದೆ. ಈ ಬಗ್ಗೆ ತಮ್ಮ ನಿಲುವೇನು ಎನ್ನುವ ಬಗ್ಗೆ ಕೇಳಿದ್ದಕ್ಕೆ, ನಾನು ಇನ್ನೂ ಜೆಡಿಎಸ್ನಲ್ಲೇ ಇದ್ದೇನೆ. ಸದ್ಯ ಯಾವ ಪಕ್ಷಕ್ಕೂ ಸೇರಬೇಕು ಎನ್ನುವ ಬಗ್ಗೆ ತೀರ್ಮಾನ ಮಾಡಿಲ್ಲ. ಆದರೆ ಒಂದಂತೂ ಸತ್ಯ, ಜಿಲ್ಲೆಯ ಪ್ರಮುಖ ರಾಜಕೀಯ ಪಕ್ಷದ ಮುಖಂಡರು ಪಕ್ಷಕ್ಕೆ ಸೇರ್ಪಡೆ ಆಗುವಂತೆ ಒತ್ತಾಯ ಮಾಡುತ್ತಿದ್ದಾರೆ. ಆದರೆ ನಾನು ಈ ಕ್ಷಣದವರೆಗೆ ಬೇರೆ ಪಕ್ಷಕ್ಕೆ ಸೇರ್ಪಡೆಯಾಗುವ ತೀರ್ಮಾನ ಮಾಡಿಲ್ಲ ಎಂದಿದ್ದಾರೆ. ಅವರ ಹೇಳಿಕೆಯನ್ನು ಗಮನಿಸಿದರೆ ಕಾಂಗ್ರೆಸ್ ಸೇರಲಿದ್ದಾರೆ ಎನ್ನುವ ಚರ್ಚೆಗಳು ನಡೆಯುತ್ತಿದೆ. ಎರಡೂ ಪಕ್ಷದ ರಾಜಕೀಯ ಮುಖಂಡರು ಸೂರಜ್ ಸಂಪರ್ಕದಲ್ಲಿದ್ದಾರೆ ಎನ್ನಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೆ ನೀಡಿರುವ ಸೋನಿ, ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ರಾಜಕೀಯ ನಾಯಕರು ತಮ್ಮ ಸಂಪರ್ಕದಲ್ಲಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ನನ್ನನ್ನ ಈ ಮಟ್ಟಕ್ಕೆ ಬೆಳೆಸಿದವರಿಗೆ, ನನ್ನ ಹಿತೈಷಿಗಳಿಗೆ, ನನ್ನನ್ನು ನಂಬಿದವರಿಗೆ, ನನಗೆ ಪ್ರೀತಿ ವಿಶ್ವಾಸ ತೋರಿಸಿದವರಿಗೆ ನನ್ನ ನಮನಗಳು. ನಾನು ಬಹಳ ದಿನದಿಂದ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರಬೇಕು ಅಂತ ಮಾಡಿದ್ದೆ, ಬಟ್ ಕಾಲ ಕೂಡಿ ಬರಲಿಲ್ಲ. ನಾನು ಬಹಳ ಸಂದರ್ಭ ಯೋಚನೆ ಮಾಡಿದೆ ಬರಬೇಕು ಅಂತ. I think ಇದು right, this the right time ಅಂತ ಅನಿಸ್ತು. ನಾನು ಪವರ್ ಟಿವಿ ಒಂದು ಏನು ಅನಾಲಿಸಿಸ್ ಮಾಡಿದ್ರು, ಅವಾಗ ನೋಡಿದಾಗ ನಂಗೆ ಬಹಳ ಆಶ್ಚರ್ಯನೇ ಆಯ್ತು. ನನ್ನ ನಂಬಿದವರು, ನನ್ನ ಹಿತೈಷಿಗಳು ಯಾವ ಮಟ್ಟಕ್ಕೆ ಹೋದ್ರು ಅಂದ್ರೆ, ಇಡೀ ಕ್ಷೇತ್ರದಲ್ಲಿ ಕಿತ್ತೂರು ಖಾನಾಪುರದಿಂದ ಹಿಡಿದು ಭಟ್ಕಳವರೆಗೂ ನನ್ನ ಪರವಾಗಿ ನಿಲ್ಲುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಯಾಕಾಗಿ ಅಂದ್ರೆ, ಈ ಮೊನ್ನೆ ನಡೆದ ಎಂ ಎಲ್ ಎ ಚುನಾವಣೆಯಲ್ಲಿ ನನ್ಗೆ ಆದ ಅನ್ಯಾಯ, ಅದನ್ನ ಇಲ್ಲಾದ್ರೂ ಲೋಕಸಭಾ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಾದ್ರೂ ನನ್ಗೆ ನ್ಯಾಯ ಸಿಗ್ತದೆ ಅನ್ನೋ ದೃಷ್ಟಿಯಲ್ಲಿ ನನ್ನ ಪರವಾಗಿ ಅನುಕಂಪ ತೋರಿಸಿದ್ದಾರೆ ಅಂತ ನನ್ನ ಭಾವನೆ. ಹಾಗಾಗಿ ನಾನು ಯಾವ ಟೈಮಲ್ಲೂ ರಿಯಾಕ್ಟ್ ಮಾಡದೆ ಬಹಳ ಸೂಕ್ಷ್ಮವಾಗಿ ಎಲ್ಲ ಸಂದರ್ಭ ನೋಡ್ತಾ ಇದ್ದೀನಿ. ನಾನು ವಿಶೇಷವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಹತ್ರ ಮಾತಾಡಿದ್ದೀನಿ ಮತ್ತು ಜಿಲ್ಲೆಯ ಒಂದಿಷ್ಟು ಮುಖಂಡರು, ಲೀಡರ್ ಹತ್ರ ಮಾತಾಡಿದ್ದೀನಿ. ನನ್ನ ಎಲ್ಲ ಯೋಚನೆಗಳನ್ನ ಹೇಳಿದ್ದೀನಿ, ನನ್ನ ಕಷ್ಟ ನೋವುಗಳನ್ನು ಹೇಳಿದ್ದೀನಿ. ನಾನು ಸರಿಯಾದ ಸಂದರ್ಭದಲ್ಲಿ ಸರಿಯಾಗಿ ರಿಯಾಕ್ಟ್ ಮಾಡ್ತೀನಿ. ಒಟ್ಟಿನಲ್ಲಿ ನಂಬಿದವರಿಗೆ ನ್ಯಾಯ ಸಿಗ್ಬೇಕು, ನಂಬಿದವ್ರ ಕೈ ಬಿಡೋದಿಲ್ಲ. ನನ್ನ ಪ್ರೀತಿ ವಿಶ್ವಾಸದಿಂದ ಯಾವ ಮಟ್ಟಕ್ಕೆ ಬೆಳೆಸಿದಾರಲ್ಲ, ಅವ್ರ ಪ್ರೀತಿ ಉಳಿಸ್ಕೊಳಕ್ಕೋಸ್ಕರ ನಾನು ಸರಿಯಾದ ಸಂದರ್ಭದಲ್ಲಿ ಸರಿಯಾದ ನಿರ್ಧಾರ ತಗೊಂತೀನಿ ತಗೊಂತೀನಿ. ಮತ್ತೆ ಇಪ್ಪತ್ತು ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿದ್ದು ಮುಂಚೂಣಿಯಲ್ಲಿದ್ದು ನಾನು ಏನ್ ಪ್ರಯತ್ನ ಮಾಡಬೇಕು ಮಾಡ್ತೀನಿ.